ನಮಸ್ಕಾರ. ನಾನು ಇವತ್ತು ನಿಮಗೆ ಮೊನ್ನೆ ಮಂಡ್ಯದ pandavapura ತಾಲೂಕಿನ ಕ್ಯಾತ್ನಳ್ಳಿಲಿ ಒಂದು ನಡಿಬಾರ್ದ ಘಟನೆ ನಡೆದೋಗುತ್ತೆ. ಅದನ್ನ ಕೆಲವೊಂದು ಫೋಟೋಸ್ಗಳನ್ನ ವಿಡಿಯೋಗಳನ್ನ ನೋಡೋದಕ್ಕಾಗೋದಿಲ್ಲ. ಸೊ ಹಾಗಾಗಿ ನಾನು ಅದು ಯಾವ್ದು ಕೂಡ ಫೋಟೋಗಳನ್ನ ಹಾಕೋದಿಲ್ಲ. ಅಷ್ಟ್ರ ಮಟ್ಟಿಗೆ ಕ್ರೂರವಾಗಿ ಒಂದು ಘಟನೆ ನಡೆದಿದೆ ಅಲ್ಲಿ. ಸೊ ನಾನು ಏನ್ ಹೇಳಕ್ ಬಯಸ್ತೀನಿ ಅಂತ ಹೇಳಿದ್ರೆ, ಇದಕ್ಕೆ ಮೂಲ ಕಾರಣನೇ ಆ ವ್ಯಕ್ತಿ ಇದನ್ನಲ್ಲ, ಯಾರು ಹೋಗಿ ಒಂದು ಇದು ಮಾಡಿದ ಆ ವ್ಯಕ್ತಿ. ಸೊ ಆನ್ಲೈನ್ ಗೇಮ್ಗಳಾಗ್ಬೋದು, ಮತ್ತೆ ಈ ತರದ ಕೆಲವೊಂದು ಆಟಗಳಿದೆಯಲ್ಲ, ಸುಮಾರಿದೆ, ನೀವೇ ನೋಡ್ತಾ ಇರ್ತೀರ ಆನ್ಲೈನ್ಗಳಲ್ಲಿ ದಿನ ದುಡ್ಡು ಕಳ್ಕೊಳ್ತಾ ಇರ್ತಾರೆ, ಶೇರ್ಗೆ ಹಾಕೋದಾಗ್ಬೋದು. ಈ ತರದಲ್ಲಿ ದುಡ್ಡನ್ನ ಕಳ್ಕೊಂಡು, ಲಕ್ಷಾಂತರ ದುಡ್ಡನ್ನ ಕಳ್ಕೊಂಡು ತದನಂತರದಲ್ಲಿ ಆ ವ್ಯಕ್ತಿ ದುಡ್ಡನ್ನ ಏನಾದ್ರು ಮಾಡಿ ರಿಕವರಿ ಮಾಡೋದಕ್ಕೋಸ್ಕರ ಈ ಅಡ್ಡದಾರಿ ಒಂದು ಈ ಮಾರ್ಗವನ್ನು ಹಿಡಿದು ಆತ ಹೋಗಿರ್ತಾನೆ. ಸೊ ಯಾರ್ಯಾರು ಬೆಟ್ಟಿಂಗ್ ಆಡ್ತಾ ಇದ್ದೀರಾ ಅವರಾಗ್ಬೋದು. ಆನ್ಲೈನ್ಗಳು ಸುಮಾರು ಗೇಮ್ಗಳು ಬರುತ್ತೆ, ನಾನು ಹೆಸರನ್ನ ಹೇಳೋದಿಲ್ಲ, ನೀವೇ ನೋಡ್ತಾ ಇರ್ತೀರ. ಪ್ರತಿದಿನ ಅಡ್ವರ್ಟೈಸ್ಮೆಂಟ್ಗಳನ್ನ ತೋರಿಸ್ತಾ ಇರ್ತಾರೆ, ದೊಡ್ಡ ದೊಡ್ಡ ಸ್ಟಾರ್ಗಳೇ ಅದರಲ್ಲಿ ಆ್ಯಡ್ ಅನ್ನ ಕೊಟ್ಟಿರ್ತಾರೆ. ಸೊ ನಾನು ಹೇಳಕ್ ಹೋಗೋದಿಷ್ಟೇನೆ, ನೀವು ಆಡಿ ಸೋತು ಹೋಗಿರೋದ್ರಿಂದ ಬೇರೆಯವ್ರ ಪಾಪ ಅಮಾಯಕರು ಸುಮ್ನೆ ಇರ್ತಾರಲ್ಲ, ಅಂತವ್ರಿಗೆ ನಿಮ್ಮಿಂದಾಗಿ ತೊಂದರೆಗಳು ಆಗ್ಬಾರ್ದಲ್ವಾ. ಸೊ ನೀವ್ ಏನ್ ಮಾಡಿರ್ತಾರ ನೀವ್ ಅನ್ಭೋಗ್ಸಿ, ನೀವು ಆಡಕ್ ಹೋಗ್ಬೇಡಿ. ಯಾರು ಹೇಳಿದ್ರು ಕೇಳೋದಿಲ್ಲ, ಯಾರನ್ನು ಕೂಡ ಹಂಗ ಆಡ್ತಾ ಇರೋರು ಅವ್ರ ಪಾಡ್ಗೆ ಆಡ್ತಾ ಇರ್ತಾರೆ. ಸೊ ನೀವು ಅದರಿಂದ ಬೇರೆಯವ್ರಿಗೆ ತೊಂದರೆ ಕೊಡ್ಬೇಡಿ. ಅದರಿಂದ ನೀವು ಅಲ್ಲಿಂದ ಹೋಗಿ ದರೋಡೆ ಮಾಡ್ಕೊಂಡ್ ಅಂದ್ಬಿಟ್ಟು ನಾವು ಈ ಸಾಲನ ತೀರಿಸ್ತೀವಿ ಅಂತ ಹೇಳಿ ನಿಮ್ಮ ಒಂದು ಈ ಚಟಕ್ಕೆ ಬೇರೆಯವ್ರ ಜೀವಗಳನ್ನ ತೆಗಿಬೇಡಿ ಅಂತ ಹೇಳಕ್ಕೋಸ್ಕರ. ಅದ್ರ ಜೊತೆಗೆ ಯಾರ್ಯಾರು ನಾವು ಹೋಗಿ ಒಂದು ಜಮೀನಲ್ಲಾಗ್ಬೋದು, ಫಾರ್ಮ್ ಹೌಸ್ಗಳಲ್ಲಾಗ್ಬೋದು, ಸಿಂಗಲ್ ಆಗಿ ಒಂದ್ ಮನೇಲಿ ಇದ್ಬಿಡ್ತೀವಿ ಅನ್ನೋ ತರಕೆ ಪ್ಲಾನ್ ಮಾಡ್ಕೊಂಡಿರ್ತಾರೆ. ಅವರೆಲ್ಲ ಕೂಡ ಮುನ್ನೆಚ್ಚರಿಕವಾಗಿ ಈ ವಿಡಿಯೋದಲ್ಲಿ ನಾನು ಹೇಳ್ತಾ ಹೋಗ್ತೀನಿ. ಈ ಘಟನೆ ನಡೆದಿರೋದು ಮಂಡ್ಯ ಜಿಲ್ಲೆಯ pandavapura ತಾಲೂಕಿನ ಕ್ಯಾತ್ನಳ್ಳಿ. ಆರ್ತಿ ಉಕ್ಕುಡಿಕೆ ನಾವೆಲ್ಲ ಹೋಗ್ತಾ ಇರ್ತೀವಿ. ಸೊ ಅದ್ರ ಪಕ್ಕದಲ್ಲೇ ಕ್ಯಾತ್ನಳ್ಳಿ ಇದೆ. ಅಲ್ಲಿ ಒಂದು ತೋಟದ ಮನೆಯಲ್ಲಿ ನಡೆದಿರ್ತಕ್ಕಂಥ ಘಟನೆ. ಸೊ ಆ ಶ್ರೀರಂಗಪಟ್ಟಣ ತಾಲೂಕಿನವನಾಗಿರ್ತಾನೆ. ಆ ವ್ಯಕ್ತಿ ಏನ್ ಮಾಡ್ತಾನೆ, ಹೀಗೆ ಆನ್ಲೈನ್ ಆಟಗಳಲ್ಲಿ ದುಡ್ಡನ್ನೆಲ್ಲ ಕಳ್ಕೊಂಡಿದ್ದು. ಸೊ ಪ್ಲಾನ್ ಮಾಡ್ತಾನೆ, ನಾನು ಹೇಗಾದ್ರೂ ಮಾಡಿ ದರೋಡೆನಾದ್ರೂ ಮಾಡಿ ಏನಾದ್ರೂ ಮಾಡಿ ಅದನ್ನ ಸಾಲನೆಲ್ಲ ತೀರ್ಸ್ಬೇಕು ಅಂತೇಳಿ ಪ್ಲಾನ್ ಮಾಡ್ಕೊಳ್ತಾನೆ. ಅದು ಕೂಡ ಎಂತ ಕೆಟ್ಟ ಪ್ಲಾನ್ ಅಂತ ಹೇಳಿದ್ರೆ, ಯಾವ ತರಕ್ ಮಾಡಿದಾನೆ ಅಂತ ಹೇಳಿದ್ರೆ, ಒಂದು ಮೊದ್ಲೆಲ್ಲ ಗರಗಸಗಳಿರ್ತಿತ್ತು, ಮರಗಳನ್ನ ಕುಯ್ಬೇಕು ಅಂತ ಹೇಳಿದ್ರೆ. ಸೊ ಇವಾಗೆಲ್ಲ ಮಿಷಿನ್ಗಳು ಬಂದಿದೆ, ಸ್ಟಾರ್ಟ್ ಮಾಡಿ ಇಟ್ಕೊಂಡ್ರೆ ಅದೇ ರನ್ ಆಗುತ್ತೆ. ಆ ತರ ಗರಗಸವನ್ನ ಒಂದು ತೆಗೆದಿಟ್ಕೊಂಡು ಪ್ಲಾನ್ ನ ಮಾಡ್ತಾನೆ. ಸೊ ಆ ಗರಗಸವನ್ನ ತಗೊಂಡು ಹೋಗ್ತಾನೆ, ಒಂದ್ ಮನೆಗೆ ಹೋಗ್ತಾನೆ. ಸೊ ಅಲ್ಲಿ CCTV ಇರುತ್ತೆ, ಅವ್ನಿಗೆ ಗೊತ್ತಾಗೋದಿಲ್ಲ, ಒಳಗಡೆಗೆ ಹೋಗ್ತಾನೆ. ಸ್ವಲ್ಪ ಒಳಗಡೆಗೆ ಹೋಗಿ ನೋಡ್ತಾನೆ, ಅಲ್ಲಿ CCTV ಕೂಡ ಇರುತ್ತೆ. ಅವ್ನಿಗೆ ಗೊತ್ತಾಗುತ್ತೆ ಇಲ್ಲಿ CCTV ಇದೆ ಅಂತೇಳಿ. ಸೊ ಇಲ್ಲ ಅಂದಿದ್ರೆ ಈ ಘಟನೆಗೆ ಈ ಮನೆನೇ ಕಾರಣ ಆಗ್ತಿತ್ತೆ ಏನೋ ಗೊತ್ತಿಲ್ಲ. ಆ ಮೊದಲನೇ ಮನೆ ಫಸ್ಟ್ ಅಲ್ಲಿ ವಿಸಿಟ್ ಮಾಡಿರ್ತಾನೆ, ಮತ್ತೆ ಬಾಗಿಲ್ನು ತಟ್ತಾನೆ, ಒಂದ್ಸತಿ ನೋಡುವ ಇದ್ದಾರೋ ಯಾರು ಇಲ್ವೋ ಏನೋ ಅಂತೇಳಿ. ಸೊ ಒಬ್ಬರು ಲೇಡೀಸು ಬಾಗಿಲು ತೆಗೆದು ಹೊರಗಡೆಗೆ ಬರ್ತಾರೆ, ಹಂಗೆ ಅಬ್ಸರ್ವ್ ಮಾಡ್ತಾನೆ, ಒಳಗಡೆ ಸದಸ್ಯರು ಜಾಸ್ತಿ ಇರ್ತಾರೆ. ಸೊ ಹಾಗಾಗಿ ಅವನು ಏನಂತ ಹೇಳ್ತಾನೆ ಅಂದ್ರೆ, ಇದು ನನ್ನ ಇದನ್ನ ಆರ್ಡರ್ ಮಾಡಿದ್ರೆ ಗರಗಸನ ಅಂತ ಕೇಳ್ತಾನೆ. ಅವ್ರು ಇಲ್ಲ ಕಣಪ್ಪ, ಅವ್ರು ಸ್ವಲ್ಪ ಹುಷಾರಾಗಿ ಪಕ್ಕದಲ್ಲಿ ವಿಸಿಟ್ ಮಾಡಿರ್ತಾನೆ. ಮತ್ತೆ ಬಾಗಲ್ನು ತಟ್ತಾನೆ, ಒಂದ್ಸತಿ ನೋಡುವ ಇದ್ದಾರೋ ಯಾರು ಇಲ್ವೋ ಏನೋ ಅಂತೇಳಿ. ಸೊ ಒಬ್ಬರು ಲೇಡೀಸು ಬಾಗಿಲು ತೆಗೆದು ಒಳಗಡೆ ಬರ್ತಾರೆ. ಹಾಗೆ ಅಬ್ಸರ್ವ್ ಮಾಡ್ತಾನೆ, ಒಳಗಡೆ ಸದಸ್ಯರು ಜಾಸ್ತಿ ಇರ್ತಾರೆ. ಸೊ ಹಾಗಾಗಿ ಅವನು ಏನಂತ ಹೇಳ್ತಾನೆ ಅಂದ್ರೆ, ಇದು ನನ್ನ ಇದನ್ನ ಆರ್ಡರ್ ಮಾಡಿದ್ರೆ ಗರಗಸನ ಅಂತ ಕೇಳ್ತಾನೆ. ಅವ್ರು ಇಲ್ಲ ಕಣಪ್ಪ, ಅವ್ರು ಸ್ವಲ್ಪ ಹುಷಾರಾಗಿ ಪಕ್ಕದಲ್ಲಿ ವಿಸಿಟ್ ಮಾಡಿರ್ತಾನೆ. ಮತ್ತೆ ಬಾಗಲ್ನು ತಟ್ತಾನೆ, ಒಂದ್ಸತಿ ನೋಡುವ ಇದ್ದಾರೋ ಯಾರು ಇಲ್ವೋ ಏನೋ ಅಂತೇಳಿ. ಸೊ ಒಬ್ಬರು ಲೇಡೀಸು ಬಾಗಿಲು ತೆಗೆದು ಹೊರಗಡೆ ಬರ್ತಾರೆ. ಹಾಗೆ ಅಬ್ಸರ್ವ್ ಮಾಡ್ತಾನೆ, ಒಳಗಡೆ ಸದಸ್ಯರು ಜಾಸ್ತಿ ಇರ್ತಾರೆ. ಸೊ ಹಾಗಾಗಿ ಅವನು ಏನಂತ ಹೇಳ್ತಾನೆ ಅಂದ್ರೆ, ಇದು ನನ್ನ ಇದನ್ನ ಆರ್ಡರ್ ಮಾಡಿದ್ರೆ ಗರಗಸನ ಅಂತ ಕೇಳ್ತಾನೆ. ಅವ್ರು ಇಲ್ಲ ಕಣಪ್ಪ, ಅವ್ರು ಸ್ವಲ್ಪ ಹುಷಾರಾಗ್ತಾರೆ, ಯಾಕೋ ಒಬ್ಬನೇ ಬಂದಿದ್ದಾನೆ ಏನೋ ಅಂತೇಳಿ. ಇಲ್ಲ ಕಣಪ್ಪ, ನಮ್ದೇನಿಲ್ಲ, ನಾವೆಲ್ಲ ಹೋಗು ಅಂತೇಳಿ ಕಳಿಸ್ತಾರೆ. ಸೊ ಅಲ್ಲಿಂದ ಮತ್ತೆ ಹಾಗೆ ಎತ್ಕೊಂಡು ಜಾಣ್ಮೆಯಿಂದ ವಾಪಸ್ ಬರ್ತಾನೆ. ತದನಂತರ ಒಂದ್ 6 ಕಿಲೋಮೀಟರ್ ಮುಂದೆ ಬಂದಾಗ ಅಲ್ಲಿ ಕ್ಯಾತ್ನಹಳ್ಳಿ ಅಂತ ಊರಿದೆ. ಸೊ ಆ ಕ್ಯಾತ್ನಹಳ್ಳಿಯಲ್ಲಿ ಒಂದು ಸಪ್ರೇಟ್ ಜಮೀನಲ್ಲಿ ಒಂದು ಮನೆ ಇರುತ್ತೆ. ಅವ್ರ ಹೆಸರು ರೈತ ಪಾಪ ರಮೇಶ್ ಅಂತ ಹೇಳಿ. ಸೊ ಆ ಮನೆಗೆ ಹೋಗ್ತಾನೆ. ಸೊ ಹೋಗಿ ಬಾಗಿಲು ಬರ್ದಿರ್ತಾನೆ. ಸೊ ಅವಾಗ ಆ ಲೇಡೀಸ್ ಬೈದಲ್ಲ ಅವ್ರ ಹೆಂಡತಿ, ರಮೇಶ್ ಅವರ ಹೆಂಡತಿ ಬಾಗಲ್ನ ತೆಗಿತಾರೆ. ಸೊ ಅವರಿಗೆ ಆ ಗರಗಸದ ಮೂಲಕ ತುಂಬಾನೇ ಹೇಟ್ ಮಾಡಿದಾನೆ ಅವ್ರಿಗೂ ಕೂಡ ಲೇಡೀಸ್ಗೆ. ಅದಾದ್ಮೇಲೆ ಒಳಗಡೆ ಹೋಗ್ತಾನೆ. ಅಲ್ಲಿ ರಮೇಶ್ ಸ್ವಲ್ಪ ಸ್ಟ್ರೋಕ್ ಆಗಿರುತ್ತೆ, ಮಲಗಿರ್ತಾರೆ. ಅವ್ರನ್ನ ಎರ್ರ ಬಿರಿ ಕುಯ್ದಾಕಿದ್ದಾನೆ. ಫುಲ್ ವಿಡಿಯೋ ಫೋಟೋಸ್ ವಿಡಿಯೋದಲ್ಲೆಲ್ಲ ನಾವು ನೋಡೋದಕ್ಕೆ ಆಗೋದಿಲ್ಲ, ಅಷ್ಟ್ರ ಮಟ್ಟಿಗೆ ಗರಗಸದಲ್ಲಿ ಕೈಗೆ ಕಾಲಿಗೆ ಕುತ್ತಿಗೆಗೆಲ್ಲ ಕುಯ್ದಾಕಿದ್ದಾನೆ. ಅದಾದ್ಮೇಲೆ ಲೇಡೀಸ್ ಅವರ ಮಿಸ್ಸಸ್ ಹೊರಗಡೆಗೆ ಓಡ್ ಬಂದ್ಬಿಡ್ತಾರೆ, ಬಂದು ಚಿಲ್ಕನ್ ಹಾಕೋಬಿಡ್ತಾರೆ. ಸೊ ಅವನು ಒಳಗಡೆನೆ ಇರ್ತಾನೆ. ಇವ್ರು ಕೂಗಾಡಿ ಎಲ್ಲಾ ಜನಗಳನ್ನ ಸೇರಿಸ್ತಾರೆ. ತದನಂತರ ಪೊಲೀಸ್ನವ್ರು ಬರ್ತಾರೆ. ಸೊ ನಾನು ಹೇಳಕ್ ಹೊರಟಿರೋದು ಇಷ್ಟೇನೆ, ಒಂಟಿ ಮನೆಗಳು ಇರ್ಬೇಕು ಅಂತಂದವರು, ಈಗ ಆಲ್ರೆಡಿ ಇರೋರು, ಯಾವುದೇ ಕಾರಣಕ್ಕೂ ಹೊಸ ವ್ಯಕ್ತಿ ಬಂದಿದ್ದಾರೆ ಅಂತ ಹೇಳಿದ್ರೆ ಕಿಟಕಿ ಮೂಲಕನೇ ನೀವು ಒಂದ್ಸತಿ ನೋಡಿ ಯಾರು ಅಂತ ಹೇಳಿ, ಏನಾಗ್ಬೇಕಿತ್ತು ಅಂತ ಕೇಳಿ. ಅಥವಾ ಒಂದ್ 6 ಗಂಟೆ 5:30 ಅಷ್ಟೊತ್ತಲ್ಲಿ ಬಂದಿದ್ರೆ ನೀವು ಹೊರಗಡೆನೆ ಇದ್ರಿ ಅಂತ ಹೇಳಿದ್ರೆ ಸ್ವಲ್ಪ ದೂರ ನಿಲ್ಸಿ ಮಾತಾಡಿ. ಅವ್ರು ಏನಾದ್ರೂ ಬೇಜಾರ್ ಮಾಡ್ಕೊಳ್ಳಿ, ಏನಾದ್ರೂ ಆಗ್ಲಿ. ಯಾಕೆಂದ್ರೆ ಇದು ಮುನ್ನೆಚ್ಚರಿಕೆ ಹೋಗಿ ನೀವು ತಿಳ್ಕೊಂಡಿಲ್ಲ ಅಂತಂದ್ರೆ ಅನಾಹುತಗಳಾಗುತ್ತೆ ಅನ್ನೋ ಉದ್ದೇಶಕ್ಕಷ್ಟೇ. ನಮ್ಮ ಹಳ್ಳಿಗಳ ಕಡೆಗಳಲ್ಲಿ ಏನೂ ಆಗೋದಿಲ್ಲ, ನಮ್ಗೆ ಇಲ್ಲಿ ಯಾರು ಬರ್ತಾರೆ ಆತರ ಏನು ಅನ್ಕೋಬೇಡಿ, ಯಾವ ಟೈಮ್ ಹೆಂಗೆ ಅಂತ ಹೇಳಕ್ ಬರೋಲ್ಲ. ಸೊ ಹಾಗಾಗಿ ನೀವು ಎಚ್ಚರಿಕೆಯಿಂದ ಇರಿ. ಮತ್ತೆ ಮನೆ ಡೋರ್ಗಳನ್ನ ತೆಗಿ, ನಿಮ್ಗೆ ಆ ವ್ಯಕ್ತಿ ಪರಿಚಯ ಇದ್ದಾರಾ, ಸೊ ಹಾಗಾದ ಅದನ್ನ ಡೋರ್ನ ತೆಗೀರಿ. ಪರಿಚಯನೇ ಇಲ್ಲ ಅನ್ನೋದಿತ್ತಂದ್ರೆ ದಯವಿಟ್ಟು ಯಾವುದೇ ಡೋರ್ನ ತೆಗಿಯಕ್ ಹೋಗ್ಬೇಡಿ. ಈ ತರದ ಅನಾಹುತಗಳಾಗ್ಬಾರ್ದು. ಅವ್ರೇನೋ ಒಂದು ಆನ್ಲೈನ್ ಅಲ್ಲಿ ದುಡ್ಡನ್ನ ಕಳ್ಕೊಂಡಿದ್ದಾರೆ ಅಂತ ಹೇಳಿ ಆ ದುಡ್ಡನ್ನ ಸಂಪಾದನೆ ಮಾಡಕ್ಕೋಸ್ಕರ ಈ ಅಡ್ಡದಾರಿಗಳನ್ನ ಹಿಡಿದು ದರೋಡೆ ಮಾಡೋದಕ್ಕೆ ಹಿಡಿದು ಕೊಲೆ ಸುಲಿಗೆಗಳನ್ನ ಮಾಡಕ್ ಹಿಡಿದು ಈ ವ್ಯಕ್ತಿ ಮೊಹಮ್ಮದ್ ಅಂತ ಹೇಳಿ ಮೂಲತಃ ಶ್ರೀರಂಗಪಟ್ಟಣದವನು. ಸೊ ಅವನು ಹೋಗಿ ಈ ತರಕ್ಕೆ ಪ್ಲಾನ್ ಮಾಡ್ಕೊಂಡು ಹೋಗಿ ದರೋಡೆನ ಮಾಡ್ತಾನೆ. ಸೊ ಹಾಗಾಗಿ ಎಚ್ಚರಿಕೆಯಿಂದಿರಿ. ಸೊ ಯಾರ್ಯಾರು ಸಿಂಗಲ್ ಒಂಟಿ ಮನೆಯಲ್ಲಿ ವಾಸ ಮಾಡ್ತಾ ಇದ್ದೀರೋ, ಈ ತುಂಬಾ ಒಂದೊಂದು news ಆದಲ್ಲೂ ಕೂಡ ನೀವು ಎಚ್ಚೆತ್ಕೊಳ್ಬೇಕಾಗುತ್ತೆ, ಹುಷಾರಾಗಿರಿ. ಹಾಗೆ ಯಾರು ಅಂತ ಗೊತ್ತಿದ್ರೆ ದಯವಿಟ್ಟು ನೀವು ಯಾವ್ದು ಮನೆಯಲ್ಲಿ ಬಾಕಿ ಚಿಲ್ಕಗಳನ್ನ ತೆಗೆಯಕ್ ಹೋಗ್ಬೇಡಿ. ನನಗೂ ನೋಡಿದ್ರೆ ಬೇಜಾರಾಯ್ತು ತುಂಬಾನೇ ಪಾಪ, ಬಡ ರಮೇಶ್ ಅವ್ರ ಪಾಪ. ನನಗೂ ನೋಡಿ ಈ ವಿಡಿಯೋನ ತುಂಬಾನೇ ಬೇಜಾರಾಯ್ತು. ಆ ವ್ಯಕ್ತಿ ಪಾಪ ಅವನ ಪಾಡಿಗೆ ಅವನು ರಮೇಶ್ ಅಂತೇಳಿ ಜಮೀನಿನ ಹೊಲದಲ್ಲಿ ಇರ್ತಾನೆ. ಸೊ ಹೀಗೋಗಿ ಇವ್ರು ಮಾಡಿರೋ ಸಾಲಕ್ಕೆ, ಇವ್ರು ಮಾಡಿರೋ ಒಂದು ಚಟಕ್ಕೆ ಆ ವ್ಯಕ್ತಿನ ದಾರುಣವಾಗಿ ಕೊಲೆಯನ್ನು ಮಾಡಿರ್ತಾನೆ. ಸೊ ಹಾಗಾಗಿ ತುಂಬಾ ಎಚ್ಚರಿಕೆಯಿಂದ ಇರಿ ಅನ್ನೋದು ನನ್ನ ಉದ್ದೇಶ. ಧನ್ಯವಾದಗಳು.